ಸ್ನೇಹಿತರೆ, ಇದೇ ಮೇ 14 ಗುರುಗ್ರಹ ವೃಷಭ ರಾಶಿಯಿಂದ ಮಿಥುನ ರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಮೊದಲನೇದಾಗಿ ಗುರುಗ್ರಹದ ಬಗ್ಗೆ ತಿಳ್ಕೊಂಡ್ಬಿಡ್ರಿ. ಗುರುಗ್ರಹ ಜಾತಕದಲ್ಲಿ ಏನನ್ನು ಸೂಚಿಸ್ತಾನೆ ಅಂದರೆ ಜ್ಞಾನ ಮತ್ತು ಸುಖ ಸಂಪತ್ತನ್ನು ಜಾತಕದಲ್ಲಿ ಸೂಚಿಸ್ತಾನೆ. ಯಾವಾಗ ಗುರುಗ್ರಹ ಬಲಿಷ್ಠನಾಗಿರ್ತಾನೋ ಜಾತಕದಲ್ಲಿ ಪುತ್ರಕಾರಕ ಗುರು ಅತ್ಯಂತ ಒಳ್ಳೆಯ ಭಾವದಲ್ಲಿ ಇದ್ದಾಗ ಒಳ್ಳೆಯ ಪುತ್ರ ಅಂದರೆ ಆ ಮಗನಿಂದ ವಂಶ ಅಭಿವೃದ್ಧಿ ಆಗ್ತದಂತ. ಅದಕ್ಕಾಗಿ ನಾವು ಯಾರಾದರೂ ಬಸರಂಗಸರಿದ್ದರೆ ಮೊದಲು ಹೇಳ್ತೀವಿ ಗುರುವಿನ ಆರಾಧನೆಯನ್ನು ಮಾಡಿರಿ ಅಂಥೇಳಿ. ಯಾಕಂದರೆ ಗುರುವಿನ ಆರಾಧನೆ ಮಾಡೋದ್ರಿಂದ ಒಳ್ಳೆಯ ಸಂತಾನ ಪ್ರಾಪ್ತಿಯಾಗ್ತದ ಅಂಥೇಳಿ. ಅದಕ್ಕಾಗಿ ವ್ಯಾಸರು ಕೂಡ ಹೇಳಿದರು, ದೇವಾನಾಂಚ ಋಷೀಣಾಂಚ ಗುರು ಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತ್ವಂ ನಮಾಮಿ ಬೃಹಸ್ಪತಿಂ. ಎಲ್ಲ ದೇವತೆಗಳಿಗೂ ಗುರುವಾದಂಥ ಬೃಹಸ್ಪತಿಯನ್ನು ಆರಾಧನೆ ಮಾಡೋದ್ರಿಂದ ಸಮಸ್ತ ಪಾಪಗಳು ದೂರ ಆಗ್ತದ ಅಂಥೇಳಿ. ಇನ್ನು ಗುರುಗ್ರಹ ಒಂದು ರಾಶಿಯಲ್ಲಿ 12 ತಿಂಗಳು ಅಂದರೆ ಒಂದು ವರ್ಷ ಸಂಚಾರವನ್ನು ಮಾಡ್ತಾನೆ. ಶನಿದೇವರು ಒಂದು ರಾಶಿಯಲ್ಲಿ 2.5 ವರ್ಷ ಸಂಚಾರವನ್ನು ಮಾಡಿದರೆ ಅದರ ನಂತರ ಅತ್ಯಂತ ಹೆಚ್ಚು ಸಮಯವನ್ನು ತೆಗೆದುಕೊಳ್ಳುವವರು ಅಂದರೆ ಗುರುಗ್ರಹ. ಒಂದು ರಾಶಿಯಲ್ಲಿ ಒಂದು ವರ್ಷ ಇರ್ತಾರೆ. ಅಂದರೆ ಒಂದು ರಾಶಿ ಈಗ ವೃಷಭ ರಾಶಿಯಲ್ಲಿ ಇದ್ದರು, ಈಗ ಮಿಥುನ ರಾಶಿಗೆ 12 ವರ್ಷಗಳ ನಂತರ ಮತ್ತೆ ಮಿಥುನ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇರೋದ್ರಿಂದ ದ್ವಾದಶ ರಾಶಿಗಳ ಮೇಲೆ ತಮ್ಮದೇ ಆಗಿರುವಂಥ ವಿಶೇಷವಾದ ಪ್ರಭಾವವನ್ನು ಬೀರ್ತಾರೆ. ಕೆಲವರಿಗೆ ಅದೃಷ್ಟದ ಯೋಗ ಯಾವ ರೀತಿ ಬರ್ತದ, ನಾವು ಸಾಮಾನ್ಯವಾಗಿ ಹೇಳ್ತೇವೆ ಗುರುಗ್ರಹ ದ್ವಿತೀಯ ಭಾವವನ್ನು ದೃಷ್ಟಿಸಿದರೆ ಅದೃಷ್ಟ ಇದ್ದಕ್ಕಿದ್ದ ಹಾಗೆ ದೊಡ್ಡ ಶ್ರೀಮಂತರಾಗ್ಬಿಡ್ತಾರೆ ಅಂತ ಹೇಳಿ. ಆ ರೀತಿ ಅವರಿಗೆ ಅಷ್ಟೊಂದು ಶಕ್ತಿ ಅದ ಗುರುಗ್ರಹಕ್ಕೆ. ಈ ಗುರುಗ್ರಹ ಈಗ ಮಿಥುನ ರಾಶಿಯನ್ನು ಪ್ರವೇಶ ಮಾಡೋದ್ರಿಂದ ಈ ದ್ವಾದಶ ಭಾವಗಳ ಮೇಲೆ ಯಾವ ರೀತಿ ಪ್ರಭಾವವನ್ನು ಬೀರ್ತಾರೆ, ಯಾರಿಗೆ ದೋಷ ಉಂಟಾಗ್ತದ, ದೋಷ ಉಂಟಾದರೆ ಯಾವುದೇ ಕೆಲಸಗಳು ಆಗುವುದಿಲ್ಲ, ಇದ್ದಕ್ಕಿದ್ದ ಹಾಗೆ ಎಲ್ಲ ಕೆಲಸಗಳು ಸ್ಥಗಿತ ಆಗಿಬಿಡ್ತದೆ. ವಿಶೇಷವಾಗಿ ಕೋರ್ಟು ಕಚೇರಿ ಕೈ ಹಿಡಿದಂಥ ಕೆಲಸಗಳಾಗಿರ್ಬೋದು, ಎಷ್ಟೇ ವಿದ್ಯಾವಂತರಾಗಿರ್ಬೋದು, ಎಷ್ಟೇ ನೋಡಲಿಕ್ಕೆ ಸುಂದರವಾಗಿರ್ಬೋದು, ಮದುವೆ ಆಗೋದಿಲ್ಲ, ಕೈಯಲ್ಲಿ ಕೆಲಸ ಇರುವುದಿಲ್ಲ, ಈ ರೀತಿಯಾಗಿ. ಅದಕ್ಕಾಗಿ ಗುರುಗ್ರಹದ ನಮಗೆ ಅನುಗ್ರಹ ಬೇಕು ಅಂದರೆ ವಿಶೇಷವಾಗಿ ಹೋಮ ಹವನ ಮಾಡಿಯೇ ಮಾಡ್ಕೋಬೇಕು ಅಂತ ಏನೂ ಇಲ್ಲ. ಕೆಲವು ಸರಳ ದಾನಗಳನ್ನು, ಉಪಾಯಗಳನ್ನು ತಿಳಿಸ್ಕೊಡ್ತೀನಿ ಇವತ್ತಿನ ದಿವಸ. ಯಾವ್ಯಾವ ರಾಶಿಗೆ ಏನೇನು ಫಲ ಅದ, ಯಾರಿಗೆ ಅದೃಷ್ಟದ ಫಲ ಅದ, ಯಾರಿಗೆ ದೋಷ ಆದ, ಸರಳ ಪರಿಹಾರ ಕೂಡ ಹೇಳ್ಕೊಡ್ತೀನಿ. ಬರ್ರಿ, ಮೊದಲೇದಾಗಿ ದ್ವಾದಶ ರಾಶಿಗಳತ್ತ ಗಮನ ಕೊಟ್ಬಿಡೋಣ. ಮಂಗಳ ಗ್ರಹದ ಸ್ವಗ್ರಹ ಅಂತ ಹೇಳ್ತೀವಿ. ಈಗ ಮೇಷರಾಶಿ.
ಮೇಷರಾಶಿಯವರಿಗೆ ಸಾಮಾನ್ಯವಾಗಿ ನವಮ ಭಾವದ ಅಧಿಪತಿ ಮತ್ತು ದ್ವಾದಶ ಭಾವದ ಅಧಿಪತಿ ಅಂತ ಹೇಳ್ತೇವೆ. ಈಗ ತೃತೀಯ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಮೇಷರಾಶಿಗೆ ಮಿಶ್ರ ಫಲ ಈ ಸಲ ದೊರಕ್ತಾ ಇದೆ. ಒಂದು ವರ್ಷ ಪರ್ಯಂತ ಮಧ್ಯದಲ್ಲಿ ಕರ್ಕ ರಾಶಿಗೆ ಪ್ರವೇಶವನ್ನು ಮಾಡ್ತಾರೆ, ಚತುರ್ಥ ಭಾವದಲ್ಲಿ ಬರ್ತಾರೆ, ಆಗ ಉತ್ತಮ ಇರ್ತದೆ. ಈಗ ತೃತೀಯ ಭಾವದಲ್ಲಿ ಬಂದಿರೋದ್ರಿಂದ ಸಾಮಾನ್ಯವಾಗಿ ಜ್ಯೋತಿಷ್ಯ ಶಾಸ್ತ್ರ ಹೇಳ್ತದೆ, ಅತಿ ಕ್ಲೇಶಂ ಬಂದು ಅರಿಷ್ಟಂ ದಾರಿದ್ರ್ಯಂ ದೇಹ ಪೀಡನಂ ಮಾನಹಾನಿಂಚ ಸಂಚಾರಂ ತೃತೀಯ ಸಂಸ್ಥೆ ಗುರು ಅಂತ ಹೇಳಿ. ಅಂದರೆ ತೃತೀಯ ಭಾವದಲ್ಲಿ ಬಂದಾಗ ಸ್ವಲ್ಪ ನೆಮ್ಮದಿ ಕಡಿಮೆ ಆಗ್ತದೆ. ಯಾವುದಾದ್ರು ವಿಷಯಕ್ಕೆ ನಮ್ಮ ಮನೆಯಲ್ಲಿ ಶಾಂತಿ ನೆಮ್ಮದಿ ಏನೋ ಸ್ವಲ್ಪ ಜಗಳ ಬಂದುಬಿಡ್ತದೆ. ಸಣ್ಣ ಸಣ್ಣ ವಿಷಯಕ್ಕೆ ಏನೋ ಅರಿಯದೆ ಎಲ್ಲ ಸರಿ ಇರ್ತದೆ, ಎಲ್ಲೋ ಒಂದು ವಿಷಯಕ್ಕೆ ಜಗಳಗಳು ಮನೆಯಲ್ಲಿ ಬಂದುಬಿಡೋದು, ಏನಾಗ್ತದಪ್ಪ ಅನ್ನೋ ಒಂಥರ ಭಯ ಭೀತಿ ಮನದಲ್ಲಿ ಉಳಿಲಿಕ್ಕೆ ಶುರು ಆಗ್ತದೆ. ದೇಹದಲ್ಲಿ ಆಲಸಿತನ, ಯಾವುದೋ ಒಂದು ಕೆಲಸ ಮಾಡಲಿಕ್ಕಾಗಿರ್ಬೋದು, ಇರಲಿ ಬಿಡಪ್ಪ ಮುಂದೆ ಯಾವಾಗೋ ಮಾಡಿದರೆ ಆಯಿತು, ಈ ರೀತಿ ಯಾವುದೇ ವಿಷಯಕ್ಕೂ ಆಲಸಿತನ ಹೆಚ್ಚಾಗ್ತದೆ. ಆದರೆ ಮನಸ್ಸು ಕೊಟ್ಟು ನೀವು ಏನಾದರೂ ವ್ಯಾಪಾರ ಕೆಲಸ ಮಾಡುವಲ್ಲಿ ಕೆಲಸವನ್ನು ಮಾಡಿದರೆ ಒಳ್ಳೆಯ ಒಂದು ಫಲಿತಾಂಶನ ಸಿಗ್ತದೆ. ಕೈ ತುಂಬ ದುಡ್ಡು ಬಂದರೂ ಕೂಡ ಯಾಕೋ ಮನಸ್ಸಿನಲ್ಲಿ ಏನೋ ಒಂದು ಕಳವಳ ಇದ್ದ ಹಾಗೆ ಆಗ್ತದೆ. ಇನ್ನು ಸರ್ಕಾರಿ ನೌಕರರಾಗಿರ್ಬೋದು, ಬೇರೆ ನೌಕರರಾಗಿರ್ಬೋದು, ನಿಮಗೆ ಇಷ್ಟವಾದ ಸ್ಥಳದಲ್ಲಿ ಟ್ರಾನ್ಸ್ಫರ್ ಸಿಗೋದಿಲ್ಲ, ಬೇರೆ ಎಲ್ಲೋ ದೂರವಾಗಿ ವರ್ಗಾವಣೆ ಆಗುವಂಥ ಸಂದರ್ಭಗಳು ಜಾಸ್ತಿ ಇರ್ತದೆ. ಇನ್ನು ಕೆಲಸದಲ್ಲಿ ಅಡೆತಡೆಗಳು ಆಗಿರ್ಬೋದು, ಏನೋ ಎಲ್ಲ ಕೆಲಸ ಮುಗೀತಪ್ಪ ಏನೋ ಮಾಡ್ತಾ ಇರ್ತೀರಿ, ಏನೋ ಕೆಲಸಗಳು ವ್ಯಾಪಾರದಲ್ಲಾಗಿರ್ಬೋದು ಅಥವಾ ನೌಕರಿಯಲ್ಲಾಗಿರ್ಬೋದು, ಏನೋ ಒಂದು ಅಡೆತಡೆ, ಪ್ರಮೋಷನ್ ಬಂದದ, ಆದರೆ ಆ ಪ್ರಮೋಷನ್ಗೆ ನಿಮಗೆ ಒಂದು ಮೇಲ್ನವರಿಂದ ಏನೋ ಒಂದು ಅಡೆತಡೆ ತಂದೊಡ್ಡೋದು, ಒಟ್ಟು ಆಗುವ ಕೆಲಸಕ್ಕೆ ಏನಾದರೂ ಒಂದು ಕಲ್ಲು ಹಾಕೋದು ಅಂತ ಹೇಳ್ತಾರಲ್ಲ, ಆ ರೀತಿ ಎಲ್ಲ ಕೆಲಸ ಮುಗೀತಪ್ಪ ಈ ಕೈಗೆ ಏನೋ ಒಂದು ಒಳ್ಳೇದು ಬರ್ತಾ ಇದೆ ಅನ್ನೋ ಅಷ್ಟರಲ್ಲಿ ಎಲ್ಲ ತಪ್ಪಿ ಹೋಗೋದು, ಈ ರೀತಿ ಈ ಸಮಯ. ಅದಕ್ಕಾಗಿ ಸ್ವಲ್ಪ ತಾಳ್ಮೆಯಿಂದ ಕಾಯಬೇಕು. ಕರ್ಕ ರಾಶಿಗೆ ಬಂದಾಗ ಮಧ್ಯದಲ್ಲಿ ಅಕ್ಟೋಬರ್ ಸುಮಾರಿಗೆ ಮತ್ತೆ ಕರ್ಕ ರಾಶಿ ಪ್ರವೇಶವನ್ನು ಮಾಡ್ತಾರೆ. ಆಗ ಸಮಯದಲ್ಲಿ ನಿಮಗೆ ಒಳ್ಳೆಯ ಫಲಿತಾಂಶಗಳು ಸಿಗ್ತದೆ. ಚತುರ್ಥ ಭಾವದಲ್ಲಿ ಬಂದಾಗ ಬಹಳಷ್ಟು ಒಳ್ಳೆಯ ಫಲಿತಾಂಶಗಳು ನಿಮಗೆ ಸಿಗ್ತದೆ. ಆ ಸಮಯ ಬಹಳಷ್ಟು ದಿನ ಇರೋದಿಲ್ಲ, ಮತ್ತೆ ಅವರು ಹಿಮ್ಮುಖವಾಗಿ ಮಿಥುನ ರಾಶಿಯನ್ನು ಪ್ರವೇಶ ಮಾಡ್ತಾರೆ. ಅದಕ್ಕಾಗಿ ಮೇಷರಾಶಿಯವರು ಆದಷ್ಟು ಪ್ರತಿ ಗುರುವಾರ ನಿಮ್ಮ ಮನೆ ಹತ್ತಿರ ಇರುವಂಥ ರಾಘವೇಂದ್ರ ಸ್ವಾಮಿ ಮಠಗಳಾಗಿರ್ಬೋದು, ದತ್ತಾತ್ರೇಯ ಗುರು ದೇವಸ್ಥಾನ ಆಗಿರ್ಬೋದು, ಗುರುಗಳ ಸಾನ್ನಿಧ್ಯಕ್ಕೆ ಪ್ರತಿ ಗುರುವಾರಕ್ಕೊಮ್ಮೆ ಹೋಗಬೇಕು. ಹೋಗುವಾಗ ಬಾಳೆಹಣ್ಣು, ಹಳದಿ ತರಹದ ಹೂಗಳನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ದಾನ ಮಾಡೋದಾಗಲಿ, ನೈವೇದ್ಯವನ್ನು ಮಾಡಿಸಿ ಅಲ್ಲಿರುವಂಥ ಎಲ್ಲ ಬ್ರಾಹ್ಮಣರಿದ್ದರೆ ಅವರಿಗೆ ಬಾಳೆಹಣ್ಣು ಈ ರೀತಿಯಾಗಿ ತಾಂಬೂಲ ದಕ್ಷಿಣೆಯನ್ನು ಕೊಡೋದು ಒಳ್ಳೆಯದು. ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು, ಅಂದರೆ ಒಂದು 11 ಗುರುವಾರನೋ ಒಂದು 5 ಗುರುವಾರನೋ ನೀವೇ ಮನಸ್ಸಿನಲ್ಲಿ ಮಾಡ್ಕೊಳ್ಬೇಕು, ಇಷ್ಟು ಗುರುವಾರ ನಾನು ಬರ್ತೀನಿ ಅಂಥೇಳಿ. ಮಧ್ಯದಲ್ಲಿ ತಪ್ಪಿಸಲಾರ್ದೆ ಗುರುವಾರ ಪ್ರತಿ ಗುರುವಾರ ಹೋಗಿ ಅಲ್ಲಿ ಗುರುಗಳ ಆರಾಧನೆಯನ್ನು ಮಾಡಿ ಬರಬೇಕು. ಅಂದರೆ ನಿಮ್ಗೆ ಎಷ್ಟೋ ಮೇಷರಾಶಿಯವ್ರಿಗೆ ಬರುವಂಥ ಆಪತ್ತಿನಿಂದ ನೀವು ದೂರ ಆಗ್ತೀರಿ. ಇನ್ನು ವೃಷಭ ರಾಶಿಯವರ ಹತ್ರ ಗಮನ ಕೊಟ್ಬಿಡೋಣ. ವೃಷಭ ರಾಶಿಯವರಿಗೆ 8ನೇ ಮತ್ತು 11ನೇ ಮನೆ ಅಧಿಪತಿ ಅಂತ ಹೇಳ್ತೇವೆ. ಅಂದರೆ ಅಷ್ಟಮ ಭಾವ ಮತ್ತು ಏಕಾದಶ ಭಾವದ ಅಧಿಪತಿ ಅಂತ ಹೇಳ್ತೇವೆ. ಈಗ ದ್ವಿತೀಯ ಭಾವದಲ್ಲಿ ಅಂದರೆ ಮಿಥುನ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ವೃಷಭ ರಾಶಿಯವರಿಗೆ ದ್ವಿತೀಯ ಭಾವದಲ್ಲಿ ಈಗ ಗುರುಗಳು ಬರ್ತಾ ಇದ್ದಾರೆ. ಗುರುಗ್ರಹ ದ್ವಿತೀಯ ಭಾವದಲ್ಲಿ ಬಂದಾಗ ವಿಶೇಷವಾಗಿ ನಾವು ಅತ್ಯಂತ ಶುಭ ಫಲವನ್ನು ತಂದು ಕೊಡ್ತಾರೆ. ವೃಷಭ ರಾಶಿಯವರಿಗೆ ಶುಭ ಫಲ ಪ್ರಾಪ್ತಿ. ವೃಷಭ ರಾಶಿಯವರು ನೀವೇನಾದರೂ ಪೂರ್ವಜರು ಅಂದರೆ ನಿಮ್ಮ ತಾತ ಮುತ್ತಾತ ಮಾಡಿದಂಥ ವ್ಯಾಪಾರ ವ್ಯವಹಾರವನ್ನು ಮಾಡ್ತಾ ಇದ್ದರೆ ಈ ಸಮಯದಲ್ಲಿ ಇನ್ನೂ ಹೆಚ್ಚಿನ ಒಂದು ಅಭಿವೃದ್ಧಿಯನ್ನು ಹೊಂದುತ್ತದೆ. ಬಹಳಷ್ಟು ಹೆಸರುವಾಸಿಗಳಾಗ್ತದೆ. ನೀವು ಕೈ ಹಿಡಿದು ಕೆಲಸಗಳೆಲ್ಲವೂ ಯಶಸ್ಸನ್ನು ತಂದು ಕೊಡ್ತದೆ. ಅಷ್ಟೇ ಅಲ್ಲ, ನಿಮ್ಮ ವ್ಯಾಪಾರ ಬಹಳಷ್ಟು ಬೆಳವಣಿಗೆಯನ್ನು ಹೊಂದುತ್ತದೆ. ವಿದ್ಯಾರ್ಥಿಗಳಿಗೂ ಬಹಳಷ್ಟು ಒಳ್ಳೆಯದ. ನೀವು ಒಳ್ಳೆಯ ಮಾತುಗಾರರಾಗಿದ್ದರೆ ನಿಮ್ಮ ಮಾತನ್ನು ಎಲ್ಲರೂ ಮನ್ನಿಸ್ತಾರೆ. ಅಷ್ಟೇ ಅಲ್ಲ, ಮನೆಯಲ್ಲಿ ಗೌರವ ಹೆಚ್ಚಾಗ್ತದೆ. ನೀವು ಹಿಡಿದಂಥ ಕೆಲಸಗಳಲ್ಲಿ ಯಶಸ್ಸು ಸಿಗ್ತದೆ. ನೀವು ಎಲ್ಲೇ ಆಗಿರ್ಬೋದು, ಆಫೀಸ್ನಲ್ಲಾಗಿರ್ಬೋದು, ಮನೆಯಲ್ಲಾಗಿರ್ಬೋದು, ಹಿರಿಯರು ಎಲ್ಲೇ ಆಗಿರಲಿ, ನಿಮ್ಮ ಮಾತಿಗೆ ಒಂದು ಅತ್ಯಂತ ಮಹತ್ವ ಇರ್ತದೆ ಈ ಸಮಯದಲ್ಲಿ. ಸಾಮಾನ್ಯವಾಗಿ ಇಷ್ಟು ದಿವಸ ವೃಷಭ ರಾಶಿಯವರಿಗೆ ಜನ್ಮಸ್ಥ ಗುರು ಇದ್ದ, ಅಂದರೆ ಲಗ್ನ ಭಾವದಲ್ಲಿ ಗುರು ಬಂದಾಗ ಸ್ವಲ್ಪ ತೊಂದರೆಗಳು ಇದ್ದೇ ಇರ್ತದೆ. ಆ ಎಲ್ಲ ತೊಂದರೆಗಳು ಮುಗಿದು ದ್ವಿತೀಯ ಭಾವದಲ್ಲಿ ಬಂದಾಗ ಬಹಳಷ್ಟು ಒಳ್ಳೆಯ ಫಲಗಳನ್ನು ಗುರುಗಳು ಕೊಡ್ತಾರೆ. ವಿದ್ಯಾರ್ಥಿಗಳಿಗಾಗಿರ್ಬೋದು, ಮಕ್ಕಳಿಗಾಗಿರ್ಬೋದು, ಹಿರಿಯರಿಗಾಗಿರ್ಬೋದು, ಎಲ್ಲರಿಗೂ. ಅಷ್ಟೇ ಅಲ್ಲ, ವೃಷಭ ರಾಶಿಯವರಿಗೆ ಮದುವೆ ಆಗಲ್ದೇ ಇದ್ದವ್ರಿಗೆ ಸ್ವಲ್ಪ ಪ್ರಯತ್ನ ಮಾಡಿದರೆ ಸಾಕು, ನಿಮ್ಮ ಇಷ್ಟದಂಥ ಸಂಗಾತಿ ನಿಮಗೆ ದೊರಕ್ತಾರೆ. ಹೆಣ್ಣಾಗಿರ್ಬೋದು, ಗಂಡಾಗಿರ್ಬೋದು. ಇನ್ನು ವೃಷಭ ರಾಶಿಯವರಿಗೆ ಮುಂಜುವೆಯಾಗಿಲ್ಲ ಅಂತಂದರೆ ಈ ಸಮಯ ನಿಮಗೆ ಹೆಂಗೆ ಕೂಡಿ ಬರುತ್ತೆ ಅಂದರೆ, ಕೈಯಲ್ಲಿ ದುಡ್ಡಿಲ್ಲ ಅಂದರೂ ಕೂಡ ಯಾವುದೋ ಒಂದು ರೂಪದಲ್ಲಿ ಬಂದು ಮುಂಜುವೆ ಆಗುವಂಥ ಸಂದರ್ಭ ಕೂಡ ಇರ್ತದೆ. ಅದಕ್ಕಾಗಿ ಈ ಏನು ನಿಮಗೆ ವೃಷಭ ರಾಶಿಯವರು ಇದ್ದಿರಲ್ಲ, ಈ ಸಮಯ ನಿಮಗೆ ಅತ್ಯಂತ ಶುಭ ಕಾಲ ಅಂತಲೇ ಹೇಳ್ತೀನಿ. ಸ್ವಲ್ಪ ಮಧ್ಯದಲ್ಲಿ ಏನೋ ಕಷ್ಟಗಳು ಬರಬಹುದು ಸಾಮಾನ್ಯ ರೀತಿಯಿಂದ. ಅದರಲ್ಲೂ ಈಗ ಶನಿದೇವರು ಕೂಡ ನಿಮಗೆ ಯೋಗಕಾರಕ್ಕಿದ್ದಾರೆ. ಜೊತೆಗೆ ವೃಷಭ ರಾಶಿಯಲ್ಲಿ ಅಂದರೆ ಮಿಥುನ ರಾಶಿಗೆ ಪ್ರವೇಶವನ್ನು ಮಾಡಿದ ಗುರುಗಳು ಕೂಡ ನಿಮಗೆ ಬಹಳಷ್ಟು ಶುಭ ಫಲವನ್ನು ತಂದುಕೊಡ್ತಾ ಇರೋದ್ರಿಂದ ನಮ್ಮ ಜಾತಕದಲ್ಲಿ ಎರಡು ಗ್ರಹಗಳನ್ನ ನಾವು ಹೆಚ್ಚಾಗಿ ನೋಡೋದು, ಒಂದು ಶನಿದೇವರು, ಇನ್ನೊಂದು ಗುರುಗ್ರಹ ಅಂತ ಹೇಳ್ತೀವಿ. ಆ ಎರಡೂ ಗ್ರಹಗಳು ಅತ್ಯಂತ ಒಳ್ಳೆಯ ಸ್ಥಾನಕ್ಕೆ ಬಂದಾಗ ಬಹಳಷ್ಟು ಶುಭ ಫಲವನ್ನು ತಂದುಕೊಡ್ತಾರೆ. ಈಗ ಎರಡೂ ರೀತಿಯಿಂದಲೂ ವೃಷಭ ರಾಶಿಯವರಿಗೆ ಬಹಳಷ್ಟು ಒಳ್ಳೆಯದ ಈ ಸಮಯವನ್ನು ವಿದ್ಯಾರ್ಥಿಗಳು ಉಪಯೋಗಿಸ್ಕೊಳ್ಬೇಕು. ಸ್ವಲ್ಪ ಮನಸ್ಸು ಕೊಟ್ಟು ಅಭ್ಯಾಸವನ್ನು ಮಾಡಿದರೆ ಅಂದುಕೊಂಡ ಕೆಲಸಗಳು ಖಂಡಿತವಾಗಿ ಆಗ್ತದೆ. ನಿತ್ಯ ನೀವು ದೇವಾನಾಂಚ ಋಷೀಣಾಂಚ ಗುರುಕಾಂಚ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತ್ವನ್ನಮಾಮಿ ಬೃಹಸ್ಪತಿಂ ಈ ಶ್ಲೋಕವನ್ನು 21 ಬಾರಿ ನಿತ್ಯ ಹೇಳ್ತಾ ಹೋಗ್ರಿ.
ಗುರುವಿನ ಅನುಗ್ರಹ ಪೂರ್ಣ ದೊರೆತು ನಿಮ್ಮ ಕೈ ಹಿಡಿದ ಎಲ್ಲ ಕೆಲಸಗಳು ಯಶಸ್ಸು ದೊರಕ್ತದ. ಇನ್ನು ಮಿಥುನ ರಾಶಿಯವರತ್ತ ಗಮನ ಕೊಡೋಣ. ಮಿಥುನ ರಾಶಿಯ ಲಗ್ನ ಭಾವದಲ್ಲಿ ಗುರು ಸಂಚಾರವನ್ನು ಮಾಡ್ತಾರೆ. ಇನ್ನು ಮುಂದೆ 12 ವರ್ಷಗಳ ನಂತರ ಮಿಥುನ ರಾಶಿಯನ್ನು ಪ್ರವೇಶ ಮಾಡಿದಂಥ ಗುರುಗಳು ಯಾವ ಫಲವನ್ನು ಕೊಡ್ತಾರೆ? ಮಿಥುನ ರಾಶಿಯವರ ಜಾತಕವನ್ನು ಅವಲೋಕನ ಮಾಡಿದರೆ ಸಪ್ತಮ ಮತ್ತು ದಶಮ ಭಾವದ ಅಧಿಪತಿ ಗುರು ಅಂತ ಹೇಳ್ತೇವೆ. ಈಗ ಲಗ್ನ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇರೋದ್ರಿಂದ, ಸಾಮಾನ್ಯವಾಗಿ ನಾವು ಲಗ್ನ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇರೋದ್ರಿಂದ ಸ್ವಲ್ಪ ಕಷ್ಟಗಳು ಜಾಸ್ತಿ ಅಂತ ಹೇಳ್ತೇವೆ. ಆದರೆ ಮಿಥುನ ರಾಶಿಯವರಿಗೆ ಅದೃಷ್ಟ ತಂದು ಕೊಡ್ತಾ ಇದೆ. ಯಾಕೆ ಅಂತಂದರೆ ನಿಮ್ಮ ಪಂಚಮ ಭಾವ, ಸಪ್ತಮ ಭಾವ ಮತ್ತು ನವಮ ಭಾವದ ಮೇಲೆ ಗುರುಗಳ ದೃಷ್ಟಿ ಬೀಳ್ತಾ ಇರೋದ್ರಿಂದ ವಿಶೇಷವಾದ ಫಲಪ್ರಾಪ್ತಿ ಆಗ್ತಾ ಇದೆ ಈಗ ಮಿಥುನ ರಾಶಿಯವರಿಗೆ. ಮಿಥುನ ರಾಶಿಗಳ ವಿದ್ಯಾರ್ಥಿಗಳಿಗಾಗಿರ್ಬೋದು, ಅಷ್ಟೇ ಅಲ್ಲ ನಿಮ್ಮ ಮಕ್ಕಳು ಅಂದರೆ ಮಿಥುನ ರಾಶಿಯವರ ಮಕ್ಕಳು ಅಧ್ಯಯನ ಮಾಡ್ತಾ ಇರೋದ್ರಿಂದ ಒಳ್ಳೆಯ ಅವರ ಫಲಿತಾಂಶ ಕೂಡ ಒಳ್ಳೆಯದು ಬರ್ತದ ಅಂತಲೇ ಹೇಳ್ತೇನೆ. ಅಷ್ಟೇ ಅಲ್ಲ, ಸಪ್ತಮ ಭಾವದಲ್ಲಿ ಗುರು ದೃಷ್ಟಿ ಇರೋದ್ರಿಂದ ವಿಶೇಷವಾಗಿ ನೀವು ಮಾಡ್ತಾ ಇರುವಂಥ ಏನಾದರೂ ಬಿಸ್ನೆಸ್ ಮಾಡ್ತಾ ಇದ್ದರೆ ಅದು ಇನ್ನೂ ಎತ್ತರಕ್ಕೆ ಒಯ್ತದ, ಅಭಿವೃದ್ಧಿಯನ್ನು ಸೂಚಿಸ್ತಾ ಇದೆ. ನೀವು ಎಷ್ಟು ಕಷ್ಟಪಡ್ತೀರೋ ಅಷ್ಟು ಹಣ, ಅಂದರೆ ನೀವು ಎಷ್ಟು ದುಡಿತೀರೋ ಅಷ್ಟು ನಿಮ್ಮ ನ್ಯಾಯಯುತವಾದ ದುಡ್ಡು ನಿಮಗೆ ಖಂಡಿತವಾಗಿಯೂ ಬಂದು ಸೇರ್ತದೆ. ಈ ಸಮಯದಲ್ಲಿ ಧನಕಾರಕ ಅಂತ ಕೂಡ ಹೇಳ್ತಾ ಇದ್ದೀನಿ. ಇಷ್ಟೆಲ್ಲ ಒಳ್ಳೆಯ ಫಲಗಳು ಖಂಡಿತವಾಗಿಯೂ ಸಿಗ್ತದೆ. ಆದರೆ ನಾವು ಶಾಸ್ತ್ರವನ್ನು ಕೂಡ ಸಹ ನೋಡಬೇಕಾಗ್ತದೆ. ರಾಜಕೋಪಂ ಯಶೋಹಾನಿಂ ಬಂಧು ಮಿತ್ರಂ ವಿರೋಧಕೃತ ಅಂತ ಹೇಳಿ, ಅಂದರೆ ಬಂಧು ಮಿತ್ರರಿರ್ಬೋದು ಅಥವಾ ಕೆಲವೊಂದು ಹಚ್ಕೊಂಡಂಥ ಗೆಳೆಯಂದಿರ್ತಾರಲ್ಲ, ಮೋಸ ಮಾಡುವಂಥ ಸಂದರ್ಭ ಕೂಡ ಇರ್ತದೆ. ಆದಷ್ಟು ಅಂಥವರಿಂದ. ಅಷ್ಟೇ ಅಲ್ಲ, ಕೌಟುಂಬಿಕ ಖರ್ಚುಗಳು ಕೂಡ ನಿಮಗೆ ಜಾಸ್ತಿ ಬರ್ತದೆ. ಏನಾದರೂ ಮನೆಯಲ್ಲಿ ಶುಭ ಕಾರ್ಯಗಳಾಗಿರ್ಬೋದು, ನಿಮ್ಮದೇ ಆಗಿರ್ಬೋದು, ಕುಟುಂಬದಕ್ಕಾಗಿರ್ಬೋದು, ಹೆಚ್ಚಾಗಿ ಹಣ ಖರ್ಚು ಮಾಡುವಂತಹ ಸಂದರ್ಭಗಳು ಬರ್ತದೆ. ಇನ್ನು ಬಂಧು ಮಿತ್ರರಾಗಿರ್ಬೋದು, ಗೆಳೆಯಂದ್ರಾಗಿರ್ಬೋದು, ಆದಷ್ಟು ಅತಿಯಾಗಿ ನಂಬಲಿಕ್ಕೆ ಹೋಗ್ಲಿಕ್ಕೆ ಹೋಗಬೇಡ್ರಿ. ಯಾಕಂದರೆ ಕೆಲವರು ಯಾವ ಸಮಯದಲ್ಲಿ ಕೈಯನ್ನು ಕೊಡ್ತಾರೆ ಹೇಳಲಿಕ್ಕೆ ಬರೋದಿಲ್ಲ. ಅವರನ್ನು ನಂಬಿ ಹಣವನ್ನು, ದುಡ್ಡನ್ನು ಕೊಡಬೇಕಾದ್ರೆ ಬಹಳಷ್ಟು ವಿಚಾರ ಮಾಡಿ ಹಣವನ್ನು ಕೊಡ್ರಿ. ಯಾವುದೇ ಒಂದು ಶೇರ್ ಮಾರ್ಕೆಟಲ್ಲಾಗಿರ್ಬೋದು, ಎಲ್ಲಿಯೇ ಆಗಿರ್ಬೋದು, ವಿದೇಶದಲ್ಲಿ ಹಣವನ್ನು ಹೂಡಬೇಕಿದ್ರೆ ಈ ಸಮಯದಲ್ಲಿ ಸ್ವಲ್ಪ ಯೋಚನೆ ಮಾಡಿ ಹಣವನ್ನು ಹೂಡಿದರೆ ಒಳ್ಳೆಯದು. ಇನ್ನು ಮಿಥುನ ರಾಶಿಯವರು ಮದುವೆ ಆಗಿಲ್ಲ ಅನ್ನೋದಾದರೆ ಸ್ವಲ್ಪ ಪ್ರಯತ್ನ ಪಟ್ಟರೆ ಅಕ್ಟೋಬರ್ ಸುಮಾರಿಗೆ ನಿಮ್ಮ ಮದುವೆ ಕೂಡಿ ಬರ್ತದೆ. ಕಂಕಣ ಬಲ ನಿಮಗೆ ಕೂಡಿ ಬರ್ತದೆ. ಪ್ರಯತ್ನವನ್ನು ಪಟ್ಟರೆ ಖಂಡಿತವಾಗಿಯೂ ವಿವಾಹಕ್ಕೆ ಯೋಗ್ಯವಾದ ಸಂಗಾತಿ ನಿಮಗೆ ದೊರಕ್ತಾರೆ. ಇನ್ನು ಮಿಥುನ ರಾಶಿಯವರು ನಿಮಗೆ ಒಳ್ಳೆಯ ಫಲಗಳು ದೊರೆಯಲೇಬೇಕು ಅನ್ನೋದಾದರೆ ಒಂದು ಹಳದೇ ಬಟ್ಟೆಯನ್ನು ತೆಗೆದುಕೊಳ್ಬೇಕು. 5 ಗುರುವಾರನಾದರೂ ಆ ಹಳದಿ ಬಟ್ಟೆಯನ್ನು ತೆಗೆದುಕೊಳ್ಬೇಕು. ಅದರಲ್ಲಿ ಕಡಲೆಯನ್ನು ಹಾಕಿ ಕಟ್ಟಬೇಕು. ಕಟ್ಟಿ ಎಷ್ಟು ಒಂದು ಅರ್ಧ ಕೆ ಜಿನೋ ಕಾಲು ಕೆ ಜಿನೋ ಯಥಾಶಕ್ತಿ ಕಟ್ಟಿ ತಾಂಬೂಲ ದಕ್ಷಿಣ ಸಹಿತ ಯಾವುದಾದ್ರೂ ರಾಘವೇಂದ್ರ ಸ್ವಾಮಿ ಮಠ ಇರ್ಬೋದು, ದತ್ತಾತ್ರೇಯ ದೇವಸ್ಥಾನ ಆಗಿರ್ಬೋದು, ಗುರುಗಳ ಸಾನ್ನಿಧ್ಯಕ್ಕೆ ಹೋಗಿ ಅದನ್ನು ದಾನ ಮಾಡಿದರೆ ಬಹಳಷ್ಟು ಒಳ್ಳೆಯ ಫಲಗಳು ಖಂಡಿತವಾಗಿಯೂ ಮಿಥುನ ರಾಶಿಯವರಿಗೆ ಸಿಗ್ತದೆ. ವಿದ್ಯಾರ್ಥಿಗಳಿಗೂ ಒಳ್ಳೆಯದಾಗ್ತದೆ. ಅಂದುಕೊಂಡಂಥ ಏನೋ ಕೆಲಸ ಬರ್ಬೋದು ಅಥವಾ ಎಲ್ಲೋ ಸೀಟ್ ಸಿಗೋದಿರ್ಬೋದು, ಎಲ್ಲವೂ ಕೂಡ ನಿಮಗೆ ಅಂದುಕೊಂಡಂತೆ ಆಗ್ತದೆ. ಇನ್ನು ಕರ್ಕರಾಶಿಯತ್ತ ಗಮನ ಕೊಟ್ಬಿಡೋಣ. ಚಂದ್ರನ ಅಧಿಪತ್ಯದ ಕರ್ಕರಾಶಿಯವರ ಜಾತಕವನ್ನು ಅವಲೋಕನ ಮಾಡಿದರೆ ಗುರು ಷಷ್ಟಮ ಮತ್ತು ನವಮ ಭಾವದ ಅಧಿಪತಿ, ಅಂದರೆ 6ನೇ ಮತ್ತು 9ನೇ ಮನೆ ಅಧಿಪತಿ ಅಂತ ಹೇಳ್ತೇವೆ. ಈಗ 12ನೇ ಮನೆಗೆ ಸಂಚಾರವನ್ನು ಮಾಡ್ತಾ ಇದ್ದಾರೆ. ದ್ವಾದಶ ಭಾವದಲ್ಲಿ ಗುರುವಿನ ಸಂಚಾರ ಕರ್ಕರಾಶಿಯವರಿಗೆ. ಇದನ್ನು ಪೂರ್ವ ಪುಣ್ಯ ಸ್ಥಾನ ಅಂತ ಕೂಡ ಹೇಳ್ತೇವೆ. ಬಹಳಷ್ಟು ಒಳ್ಳೆಯ ಸ್ಥಾನದಲ್ಲಿ ಗುರುಗಳು ಬರೋದ್ರಿಂದ ಆಧ್ಯಾತ್ಮಿಕವಾಗಿ ತೀರ್ಥಯಾತ್ರೆಗಳಾಗಿರ್ಬೋದು, ಈ ಯಾತ್ರೆಗೆ ಮಾಡುವಂತಹ ಖರ್ಚುಗಳು ಹೆಚ್ಚಾಗಿರ್ಬೋದು, ಆದರೆ ಎಲ್ಲವೂ ಆಧ್ಯಾತ್ಮಿಕವಾಗಿ ಒಳ್ಳೆಯ ಒಳ್ಳೆಯ ತೀರ್ಥಯಾತ್ರೆಗಳನ್ನು ಮಾಡುವಂಥ ಯೋಗ ಇದೆ. ಅಷ್ಟೇ ಅಲ್ಲ, ಕರ್ಕರಾಶಿಯವರು ಯಾರು ವಿದೇಶ ಪ್ರಯಾಣವನ್ನು ಮಾಡಬೇಕು ಅಂದ್ಕೊಂಡಿದ್ರೆ ಈ ಸಮಯದಲ್ಲಿ ಸ್ವಲ್ಪ ಕಷ್ಟಪಟ್ಟರೆ ಸಾಕು, ನೀವು ವಿದೇಶಕ್ಕೂ ಹೋಗುವಂಥ ಸಂದರ್ಭಗಳಿದೆ. ಅದಕ್ಕಾಗಿ ಕರ್ಕರಾಶಿಯವರಿಗೆ ವಿಶೇಷ ಯೋಗ ಪ್ರಾಪ್ತಿಯಾಗ್ತಾ ಇದೆ. ಆದರೆ ಕೈಯಲ್ಲಿ ಹಣ ಬಹಳಷ್ಟು ಖರ್ಚಾಗ್ತದೆ. ಎಚ್ಚರಿಕೆಯಿಂದ ಹಣವನ್ನು ಖರ್ಚು ಮಾಡಬೇಕು. ಮುಂದೆ ಕಷ್ಟ ಕೂಡ ಬರಬಹುದು. ಅದಕ್ಕಾಗಿ ಹಣವನ್ನು ಖರ್ಚು ಮಾಡಬೇಕಾದ್ರೆ ಎಚ್ಚರಿಕೆ ಇರಲಿ. ಖರ್ಚು ಅತ್ಯಧಿಕ ಯಾಕಂತಂದರೆ ಗುರುವಿನ ದೃಷ್ಟಿ ಚತುರ್ಥ, ಷಷ್ಟಮ ಮತ್ತು ಅಷ್ಟಮ ಭಾವಕ್ಕಿರುವುದರಿಂದ ವಿಶೇಷವಾಗಿ ಕೈಯಲ್ಲಿದ್ದ ಹಣಗಳ ಯಾವುದೋ ಒಂದು ರೀತಿಯಲ್ಲಿ ಖರ್ಚಾಗಿ ಹೋಗ್ತಿರ್ತದೆ. ಅದಕ್ಕಾಗಿ ಈ ಹಣವನ್ನು ಖರ್ಚು ಮಾಡಬೇಕಾದ್ರೆ ಕರ್ಕರಾಶಿ ಬಹಳಷ್ಟು ಯೋಚನೆಯನ್ನು ಮಾಡಿ ಖರ್ಚು ಮಾಡಿದರೆ ಒಳ್ಳೆಯದು. ಇನ್ನು ಶತ್ರುಗಳಿಂದ ಆದಷ್ಟು ಎಚ್ಚರಿಕೆಯಿಂದಿರಿ. ಯಾಕಂದರೆ ಶತ್ರುಗಳು ಈ ಸಮಯದಲ್ಲಿ ಒಳ್ಳೆಯರಂತೆ ವೇಷ ಹಾಕ್ಕೊಂಡು ಬಂದು ಮೋಸ ಮಾಡುವಂತಹ ಸಂದರ್ಭಗಳು ಕೂಡ ಹೆಚ್ಚಾಗಿರ್ತದೆ. ಅದಕ್ಕಾಗಿ ಕರ್ಕರಾಶಿಯವರು ಶತ್ರುಗಳಿಂದ ಎಚ್ಚರಿಕೆ ವಹಿಸೋದು ಬಹಳಷ್ಟು ಒಳ್ಳೆಯದು. ಇನ್ನು ಉದ್ಯೋಗದಲ್ಲಿ ಸಾಮಾನ್ಯವಾಗಿ ಕಿರಿಕಿರಿ ಜಾಸ್ತಿ ಆಗ್ಬೋದು. ಅಂದರೆ ನೀವು ಎಷ್ಟೇ ಕೆಲಸ ಮಾಡಿದರೂ ಈ ಕೆಲಸ ಇನ್ನೂ ನೀವು ಮಾಡೇ ಇಲ್ಲ, ಸ್ವಲ್ಪ ಮಾಡಿರಿ, ಈ ರೀತಿಯಾಗಿ ನಾವು ಎಷ್ಟೇ ಹಚ್ಕೊಂಡು ಕೆಲಸ ಮಾಡಿದರೂ ಕೂಡ ಕೆಲಸದಲ್ಲಿ ಯಾವುದೇ ಮಾನ್ಯತೆಗಳು ದೊರಕುವುದಿಲ್ಲ ಅಂತ ಹೇಳ್ತೇವೆ. ಆ ರೀತಿಯಾಗಿ ಗುರುಗ್ರಹ ದ್ವಾದಶ ಭಾವಕ್ಕೆ ಬಂದಾಗ ಸ್ವಲ್ಪ ಕೆಲಸದ ಮೇಲೆ ತೊಂದರೆ ಆಗ್ತದೆ. ಬೇಡದ ಊರುಗಳಿಗೆ ವರ್ಗಾವಣೆ ಆಗೋದಾಗಿರ್ಬೋದು. ಈ ರೀತಿಯಾಗಿ ಮಾನಸಿಕವಾಗಿ ಅಲ್ಪ ಸ್ವಲ್ಪ ಕಿರಿಕಿರಿಗಳು ಇದ್ದೇ ಇರ್ತದೆ. ಇನ್ನು ಕರ್ಕರಾಶಿಯವರು ಆದಷ್ಟು ಆರೋಗ್ಯದ ಕಡೆಗೆ ಹೆಚ್ಚಿನ ಗಮನವನ್ನು ಕೊಡೋದು ಬಹಳಷ್ಟು ಒಳ್ಳೆಯದು ಅಂತಲೇ ಹೇಳ್ತೀನಿ. ದೇಹದ ಮೇಲೆ ಏನೇ ಗಾಯ ಆಗಿರ್ಬೋದು, ಏನೇ ಆದರೂ ಕೂಡ ಆದಷ್ಟು ಹೆಚ್ಚಿನ ಒಂದು ಒಳ್ಳೆಯ ಡಾಕ್ಟರ್ ಸಲಹೆ ಪಡೆಯೋದು ಒಳ್ಳೆಯದು.
ಇನ್ನು ಗುರು ದ್ವಾದಶ ಭಾವದಲ್ಲಿರೋದ್ರಿಂದ ವೈವಾಹಿಕ ಜೀವನ ಚಂದ ಇರ್ತದೆ. ಅಷ್ಟೇ ಅಲ್ಲ, ಮನೆ ಮಂದಿ ಸಾಮರಸ್ಯ ಇರ್ತದೆ, ಎಲ್ಲವೂ ಚಂದ ಇರ್ತದೆ. ಮಧ್ಯೆ ಮಧ್ಯೆ ಏನೋ ಸಣ್ಣ ಸಣ್ಣ ಜಗಳಗಳು, ಏನೋ ಸಣ್ಣ ಸಣ್ಣ ತಪ್ಪುಗಳಾಗ್ಬೋದು. ಅದರಿಂದ ಮಾನಸಿಕವಾಗಿ ನೆಮ್ಮದಿ ಕಿರಿಕಿರಿ ಆಗ್ಬೋದು. ಯಾವುದೇ ರೀತಿಯಾಗಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂದರೆ ಕರ್ಕ ರಾಶಿಯವರಿಗೆ ಒಳ್ಳೆಯ ಶುಭ ಫಲಗಳನ್ನು ಗುರುಗಳು ತಂದುಕೊಡ್ತಾ ಇದ್ದಾರೆ. ಕರ್ಕ ರಾಶಿಯವರು ಸಾಮಾನ್ಯವಾಗಿ ಈ ಸಮಯದಲ್ಲಿ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿರಿ. ಒಂದು ತಿಂಗಳ ಪರ್ಯಂತ ನೀವಾದರೂ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡೋದ್ರಿಂದ ವಿಶೇಷ ಫಲಪ್ರಾಪ್ತಿ ಕರ್ಕರಾಶಿಯವರಿಗೆ. ಈ ರೀತಿಯಾಗಿ ಗುರುಗಳು ಸ್ಥಾನ ಪಲ್ಲಟನ ಮಾಡೋದ್ರಿಂದ 4 ರಾಶಿ ಬಗ್ಗೆ ತಿಳಿಸ್ಕೊಟ್ಟೇನಿ. ಮೇಷ, ವೃಷಭ, ಮಿಥುನ, ಕರ್ಕ. ಈ ರೀತಿಯಾಗಿ ಅವರಿಗೆ ಫಲಗಳನ್ನು ಕೂಡ ಹೇಳೇನಿ, ಜೊತೆಗೆ ಸರಳ ಪರಿಹಾರ ಕೂಡ ಹೇಳೇನಿ. ಮುಂದಿನ ರಾಶಿಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.